ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ರಾಷ್ಟ್ರ ರಾಜಕಾರಣಕ್ಕೆ ಸಂಬಂಧಪಟ್ಟಂತಹ ಒಂದು ಬಿಗ್ ಬಾಂಬ್. ಕಾಂಗ್ರೆಸ್ನ ಪ್ರಭಾವಿ, ಅದರಲ್ಲೂ ದಕ್ಷಿಣದ ಕೈ ಬಿಗ್ ಲೀಡರ್, ಟಾಪ್ ಲೀಡರ್ ಒಬ್ರು ಬಿಜೆಪಿಗೆ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ವೋಟ್ ಹಾಕ್ಸಿದ್ರ. crossvoting ಆಯ್ತಲ್ವಾ? ಕಾಂಗ್ರೆಸ್ ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೊಂಡಿದೆ, ಯಾರು ಹಾಕಿದ್ದು ಅಂತ. ಮೂರೋ ನಾಲ್ಕೇನೋ ಕಾಂಗ್ರೆಸ್ನ ಎಂ ಪಿಗಳೂ ಕೂಡ ಹಾಕಿದ್ದಾರೆ ಅಂತ ಕೇಳಿ ಬರ್ತಿದ್ದು ಆರೋಪ. ಮತ್ತು ಈ ಆಪರೇಷನ್ನ ಸೂತ್ರಧಾರನೆ ಒಬ್ಬ ಸೌತ್ನ ಕೈ ಬಿಗ್ ಲೀಡರ್ ಅಂತ ಒಂದು ಬಾಂಬ್ ಸಿಡಿದಿದೆ. ಈಗ ಬಿಗ್ ಸೀಕ್ರೆಟ್ ಒಂದು ಬ್ಲಾಸ್ಟ್ ಆಗಿದೆ. ಹಾಗಾದ್ರೆ ಕೇಂದ್ರ ಸಚಿವರನ್ನ ಮೀಟ್ ಮಾಡಿದ ಆ ಕೈ ಎಂ ಪಿಗಳು ಯಾರ್ಯಾರು, ಏನು ಕಥೆ ಇದು? ಮೆಗಾ ಡೆವಲಪ್ಮೆಂಟ್ ಹಿಂದೆ ಇದ್ರ ಬಗ್ಗೆ ಕೆಲವು ಚರ್ಚೆಗಳಾಗಿದ್ವು, ಅದರ ಬೆನ್ನಲ್ಲೇ ಇಂಥದ್ದೊಂದು ಟ್ವಿಸ್ಟ್. ಮಾಹಿತಿ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, I N D I ಮೈತ್ರಿಕೂಟಕ್ಕೆ ಸಿಕ್ಕಾಪಟ್ಟೆ ಮುಜುಗರ ಆಗಿತ್ತು. ಉಪರಾಷ್ಟ್ರಪತಿ ಚುನಾವಣೆ ಸೋತದ್ದಲ್ಲ, NDA ಗೆಲುವು ಖಚಿತ ಅನ್ನೋ ತರ ಇತ್ತು. ಆದ್ರೆ crossvoting ಆಯ್ತು. ಕೈಕೂಟದ ನಾಯಕರು ಆತ್ಮಸಾಕ್ಷಿ ಮತ ಚಲಾಯಿಸಿ ನಾವು NDA ಅಭ್ಯರ್ಥಿಗೆ ಶಾಕ್ ಕೊಡ್ತೀವಿ ಅಂತ ಹೇಳಿದ್ದಂಥ ಕೈಕೂಟದವರೇ NDAಗೆ ತಮ್ಮ ಆತ್ಮಸಾಕ್ಷಿ ಮತ ಚಲಾಯಿಸಿದ್ರು ಅಂತ ಬಿಜೆಪಿ ಆಡ್ಕೊಳ್ಳೋಕಾಯ್ತು. ಹದಿನಾಲ್ಕು ಹದಿನೈದು ಮತಗಳ ಸಿಂಧುಗೊಂಡಿದ್ವು, ಹಲವರಿಂದ crossvoting ಆಗಿತ್ತಲ್ವ. ಇದು ಈಗ ಯಾರು ಮಾಡಿದ್ದು ಯಾರು ಮಾಡಿದ್ದು ಅನ್ನೋ ಚರ್ಚೆಯಲ್ಲಿದೆ. ಆಮ್ ಆದ್ಮಿ ಕಡೆಗೆ ಟಿ ಎಂ ಸಿ ಕೈ ತೋರಿಸ್ತಿದೆ, ಅವ್ರ ಕಡೆಗೆ ಇವ್ರು, ಇವ್ರ ಕಡೆಗೆ ಅವರು, ಈ ತರ ಚರ್ಚೆ ಆಗ್ತಿರೋ ಹೊತ್ತಲ್ಲಿ ಕೈ ಎಂ ಪಿಗಳಿಂದಲೇ ಬಿಜೆಪಿಗೆ ಅಂದ್ರೆ NDAಗೆ ವೋಟ್ ಬಿತ್ತ. ಅದು ಕೂಡ ಈ ಆಪರೇಷನ್ ಎಂ ಪಿಗಳನ್ನ NDAಗೆ ಬಲ ಕೊಡುವಂತೆ ಮಾಡಿದ್ದೇ ದಕ್ಷಿಣ ಭಾರತದ ಕೈ ಮಹಾನಾಯಕ ಅನ್ನುವಂಥ ಒಂದು ಬಾಂಬ್ ಅನ್ನ ಸಿಡಿಸಿದ್ದಾರೆ. ಯಾರವರು, ಮಂತ್ರಿಗಳನ್ನ ಮೀಟ್ ಆಗಿದ್ದವ್ರು ಯಾರ್ಯಾರು, ಅದನ್ನ ನೋಡ್ತಾ ಹೋಗೋಣ. ಈಗ ಬೇರೆ ಯಾರು ಅಲ್ಲ, ಕಾಂಗ್ರೆಸ್ ನಾಯಕರ ಮೇಲೆ crossvoting ವಿಚಾರದಲ್ಲಿ ಬಿ ಆರ್ ಎಸ್ ನ ಪ್ರಮುಖ ನಾಯಕರೊಬ್ರು ಬಿಗ್ ಬಾಂಬ್ ಸಿಡಿಸಿದ್ದಾರೆ. ನನ್ನ ಹತ್ರ ಅವರೇ ಬಂದು ಹೇಳಿಕೊಂಡಿದ್ದಾರೆ ಅಂತ, ನನ್ನ ಹತ್ರ ಸ್ವತಃ ಕಾಂಗ್ರೆಸ್ನ ಎಂ ಪಿಗಳೇ ಬಂದು ಇನ್ಫಾರ್ಮೇಶನ್ ಶೇರ್ ಮಾಡಿದ್ದಾರೆ ಅಂತ ಬಿ ಆರ್ ಎಸ್ ಪಾರ್ಟಿಯ ಶಾಸಕರು ಮತ್ತೊಬ್ಬರು ಪ್ರಮುಖ ನಾಯಕರು ಈಗ ಇಂಥದ್ದೊಂದು ಬಾಂಬ್ ಸಿಡಿಸಿದ್ದಾರೆ. ನನಗೆ ಪಕ್ಕಾ ಇನ್ಫಾರ್ಮೇಶನ್ ಇದೆ, ಕಾಂಗ್ರೆಸ್ನವರೇ ಬಂದು ನನ್ನ ಹತ್ರ ಮಾತು ಆಡಿದ್ದಾರೆ ಅಂತ ಹೇಳ್ಕೊಂಡಿರೋರು ಬಿ ಆರ್ ಎಸ್ ಪಕ್ಷದ ಕೆ ಚಂದ್ರಶೇಖರ್ ರಾವ್ ನೇತೃತ್ವದ ಬಿ ಆರ್ ಎಸ್ ಪಕ್ಷದ ಶಾಸಕ ಪಾಡಿ Koushik Reddy ಅವರು ತೆಲಂಗಾಣ ಮುಖ್ಯಮಂತ್ರಿ Revanth reddy ವಿರುದ್ಧ ಸಿಡಿದಿರುವ ಬಿಗ್ ಬಾಂಬ್ ಇದು. ಬಹಳ ಗುರುತರವಾದ ಆರೋಪ. ಈಗಾಗಲೇ ಬಿ ಸುದರ್ಶನ್ ರೆಡ್ಡಿ ವಿರುದ್ಧ ನೂರೈವತ್ತೆರಡು ಹೆಚ್ಚುವರಿ ಮತಗಳನ್ನ ಪಡ್ಕೊಂಡು Radhakrishnan ಅವರು ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾಗಿದ್ದ ಆಗಿದೆ. ಈ ಚುನಾವಣೆಯಲ್ಲಿ Revanth reddy ಕೆಲವು ಕಾಂಗ್ರೆಸ್ ಸಂಸದರನ್ನ ಆಪರೇಟ್ ಮಾಡಿ ಬಿಜೆಪಿ ವೋಟ್ ಹಾಕ್ಸಿದ್ದಾರೆ ಅಂತ ಬಾಂಬ್ ಸಿಡಿಸಿರೋದು ಇವರು. ಏನೇನು ಹೇಳಿದ್ದಾರೆ ನೋಡಿ. ಆ ಎಂ ಪಿಗಳ ಜೊತೆ ಮೀಟಿಂಗ್ ಆಗಿತ್ತಂತೆ, ಮೂವರು ಕಾಂಗ್ರೆಸ್ನ ಸಂಸದರು ಭೇಟಿಯಾಗಿತ್ತು, ನನ್ನ ಜೊತೆಗೂ ಅವರು ಭೇಟಿಯಾಗಿದ್ರು. ಆ ವೇಳೆ ವೈಯಕ್ತಿಕವಾಗಿ ನನ್ನಲ್ಲಿ ಒಂದು ಮಾತನ್ನು ಅವ್ರು ಹೇಳಿ ಹೋದ್ರು, ಉಪರಾಷ್ಟ್ರಪತಿ ಚುನಾವಣೆಗೆ ನಾವು ಕಾಂಗ್ರೆಸ್ ಬೆಂಬಲಿತ ಸುದರ್ಶನ್ ರೆಡ್ಡಿಗೆ ಮತ ಚಲಾಯಿಸ್ತಾ ಇಲ್ಲ, ಬದಲಿಗೆ NDA ಮೈತ್ರಿಕೂಟದ ಅಭ್ಯರ್ಥಿಗೆ ವೋಟ್ ಹಾಕ್ತೀವಿ, ಇದು ಮುಖ್ಯಮಂತ್ರಿ Revanth reddy ಸೂಚನೆ ಮೇರೆಗೆ ನಾವು ರೆಡಿ ಆಗಿದ್ದು ಅಂತ Koushik Reddy ಅವರ ಬಳಿ ಈ ಮೂರು ಜನ ಎಂ ಪಿಗಳು ಪರ್ಸನಲ್ ಆಗಿ ಮಾತಾಡ್ ಮಾತಾಡಿದಾರಂತೆ. ಅಷ್ಟೇ ಅಲ್ಲದೆ ಈ ವಿಷಯ ಹೇಗಾದ್ರೂ ಮುಂದಿನ ದಿನಗಳಲ್ಲಿ ಹೊರಗಡೆನೂ ಬರೋ ತರ, ನಾವು ನಿಮಗೆ ಅನ್ಅಫಿಷಿಯಲ್ ಆಗಿ ಪರ್ಸನಲ್ ಆಗಿ ಹೇಳ್ತಿದ್ದೀವಿ, ಬಟ್ ನೀವು ಅವಕಾಶ ಸಿಕ್ಕಾಗ ಇದನ್ನ ಹೊರಗಡೆ ತರೋ ಬರೋ ತರನೇ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಂತೆ. ಅದ್ಯಾಕೆ Koushik Reddy ಹೇಳ್ತಿರೋದು ನಿಜಾನೇ ಆಗಿದ್ರೆ ಒಂದು crossvoting ಮಾಡಿರೋದು ಮತ್ತದು ಹೊರಗಡೆ ಬರೋ ತರಾನೂ ಮಾಡ್ತಿರೋದು ಯಾಕೆ ಅನ್ನೋದು ಈಗ ಕುತೂಹಲಕ್ಕೆ ಕಾರಣ ಆಗಿದೆ. ನೀವು ಪತ್ರಿಕಾಗೋಷ್ಠಿ ಆದ್ರೂ ಕರೀರಿ, ಹೆಂಗಾದ್ರೂ ಮಾಡಿ ಈ ವಿಷಯ ಗೊತ್ತಾಗಬೇಕು, ಹಂಗ್ ಮಾಡಿ. ಹೆಸರಿಲ್ಲ ಮೂರ್ ಜನ ಎಂ ಪಿಗಳದ್ದು, ಬಟ್ ಈ ಒಂದು ವಿಷಯ Revanth reddy ಆಪರೇಷನ್ ವಿಷಯ ಹೊರಗಡೆ ಗೊತ್ತಾಗಬೇಕು, ಆ ರೀತಿಯಲ್ಲಿ ಮಾಡಿ ಅಂತ ಹೇಳಿದ್ರಂತೆ. ಬರೀ ಮೂವರಲ್ಲ, ಇನ್ನೂ ಹೆಚ್ಚಿನ ಕಾಂಗ್ರೆಸ್ನ ಸಂಸದರು ಬಿಜೆಪಿ ಅಭ್ಯರ್ಥಿಗೆ ಮತ ಚಲಾಯಿಸಿದ್ದಾರೆ. ಇಲ್ಲಿ ಅವರು ಅಂದ್ರೆ ರೆಡ್ಡಿ ಮೂಲಕ ಆಪರೇಟ್ ಆದವರು, Revanth reddy ಮೂಲಕ ಆಪರೇಟ್ ಆದವರು ಮೂರು ಜನ. ಇನ್ನೂ ಬೇರೆ ಬೇರೆ ಕಾಂಗ್ರೆಸ್ನ ಎಂ ಪಿಗಳು ಬಿಜೆಪಿಗೆ ಅಂದ್ರೆ NDA ಅಭ್ಯರ್ಥಿಗೆ ಮತ ಹಾಕಿದ್ದಾರೆ ಅನ್ನೋದನ್ನು ಕೂಡ ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದಾರಂತೆ. Revanth reddy ಅವ್ರ ಮೇಲೆ ಇಂಥ ಆರೋಪಗಳು ಪದೇ ಪದೇ ಬಂದಿವೆ. Rahul Gandhi ಅವರ ಮಾತು ಕೇಳದಿದ್ರೆ ಅವ್ರು ಯಾರನ್ನು ಬೆಳೆಯಕ್ ಬಿಡಲ್ಲ ಅನ್ನೋ ಅರ್ಥದ ಮಾತುಗಳನ್ನ ಆಡಿ ಹೈಕಮಾಂಡ್ ಕಣ್ಣು ಕೆಂಪು ಮಾಡ್ಕೊಂಡಿತ್ತು. ಆಮೇಲೆ ಈ ಗ್ಯಾರಂಟಿ ವಿಷಯದಲ್ಲಿ ಒಂದಲ್ಲ ಎರಡೆರಡು ಸಲ ಸಂಬಳನೂ ಕೊಡಕ್ಕಾಗ್ತಿಲ್ಲ ರೀ, ನಮಗೆ ಯಾವ ಬಡವರಿಗೆ ಒಂದು ನಯಾ ಪೈಸೆ ಅನುಕೂಲ ಮಾಡ್ಕೊಡಕ್ಕಾಗ್ತಿಲ್ಲ, ಮನೆ ಕಟ್ಸ್ಕೊಡಕ್ಕೂ ಆಗ್ತಿಲ್ಲ, ನಮ್ಮ ಹತ್ರ ಕೈಲಾಗದ ಸರ್ಕಾರ ಅಂತ ಗ್ಯಾರಂಟಿಯ ಎಫೆಕ್ಟು ಎಲ್ಲ ಝೀರೋ ಅಭಿವೃದ್ಧಿ ಅಂತ ಓಪನ್ ಆಗಿ ಹೇಳಿ. ಸಿದ್ದರಾಮಯ್ಯನವರಾದ್ರೆ ಏನಂತಾರೆ, ಎಲ್ಲ ಚೆನ್ನಾಗಿದೆ ನಮ್ದು ಡೆವಲಪ್ಮೆಂಟ್ ಜೊತೆ ಜೊತೆಗೆ ತಲಾ ಆದಾಯ ಜಾಸ್ತಿ ಮಾಡುವ ದೇಶದಲ್ಲೇ ಒಂದು ಅದ್ಭುತವಾದ ಮಾಡೆಲ್ ಅಂತಾರೆ. ಸಾಲ ಆಗ್ಲಿ ಏನಾದ್ರೂ ಆಗ್ಲಿ ಅವ್ರು ಬಿಟ್ಕೊಡಲ್ಲ Rahul Gandhi ಅವ್ರನ್ನ. ಆದ್ರೆ Revanth reddy ಅವರು ಕಾಂಗ್ರೆಸ್ನ ಹೈಕಮಾಂಡ್ಗೆ ಶಾಕ್ ಮೇಲೆ ಶಾಕ್ ಕೊಟ್ಟಿದ್ದಾರೆ ಓಪನ್ ಆಗಿ. ಯಾಕಂದ್ರೆ ಅದನ್ನ ಹೇಳ್ಕೊಂಡ್ರೆ ಏನು ಸರಿ ಹೋಗಲ್ವಲ್ಲ, ಅದು ಸಿ ಎಂ ಆಗಿ ಅದನ್ನ ಹೇಳ್ಕೊಂಡು ಬಿಟ್ರೆ ನಮಗೆ ಬೊಕ್ಕಸ ಖಾಲಿಯಾಗಿದೆ, ಇನ್ನೊಂದು ಖಾಲಿಯಾಗಿದೆ ಅಂತ ಹೇಳ್ಕೊಂಡ್ ಬಿಟ್ರೆ ಸರಿ ಹೋಗಲ್ಲ, ಅನುಭವಿಸ್ಲೇಬೇಕು. ಅಂಥದ್ರಲ್ಲೂ ಅವ್ರು ಓಪನ್ ಆಗೋದು ಹೇಳಿದಾಗ ಚರ್ಚೆ ಆಗಿತ್ತು, ಏನಪ್ಪ ಇವರು ಕಾಂಗ್ರೆಸ್ ನಾಯಕರಿಗೆ ಈ ತರ ಶಾಕ್ ಕೊಡ್ತಿದ್ದಾರಲ್ಲ, Revanth reddy ಅವರ ಚಿತ್ತ ಯಾವ ಕಡೆ ನೆಟ್ಟಿದೆ, ಇಂಥ ಚರ್ಚೆಗಳು ಬಂದಿದ್ವು. ಮತ್ತು Modi ಅವ್ರ ಜೊತೆಗೆ ತುಂಬಾ ಚೆನ್ನಾಗಿರ್ತಾರೆ, ಅನುದಾನಕ್ಕೆ ಅನ್ನೋ ಕಾರಣ ಚರ್ಚೆ ಆಗಿತ್ತು. ಅದ್ರ ಅಸಲಿಗೆ ಒಳಗೆ ಆಗ್ತಿರೋ ಆಪರೇಷನ್ನೇ ಬೇರೆನಾ? ಮುಂಬರುವ ಚುನಾವಣೆ ಅಷ್ಟೊತ್ತಿಗೆ Revanth reddy ಅವರು ಕಮಲ ಹಿಡಿಯೋದು ಫಿಕ್ಸಾ? ಅದರ ಪೂರ್ವ ತಯಾರಿಯಾಗಿ ಈಗ NDA ಗೆ ಭರ್ಜರಿಯಾಗಿ ಮತನೂ ಹಾಕ್ಸ್ಬಿಟ್ರ? ಇಂಥದ್ದೊಂದು ಬಾಂಬ್ ಸಿಡ್ತಿದೆ ಈಗ. ಇದಿಷ್ಟೇ ಅಲ್ಲದೆ ಇನ್ನೂ ಒಂದು ವಿಚಾರ ಹೇಳ್ತಾರೆ ನೋಡಿ, ಉಪರಾಷ್ಟ್ರಪತಿ ಚುನಾವಣೆಯ ನಂತರ ಕೇಂದ್ರ ಸಚಿವರಾದ ನಿರ್ಮಲಾ ಸೀತಾರಾಮನ್ ಮತ್ತು ನಿತಿನ್ ಗಡ್ಕರಿ ಅವರನ್ನ ತೆಲಂಗಾಣದ ಕಾಂಗ್ರೆಸ್ ಸಂಸದರು ಭೇಟಿಯಾಗಿ ಬಂದಿದ್ದಾರೆ ಅಂತ ಕೂಡ ಅವ್ರು ಹೇಳ್ತಿದ್ದಾರೆ. Rahul Gandhi ಅವ್ರು ನೋಡಿದ್ರೆ ಮತಗಳ್ಳತನ ಮತಗಳ್ಳತನ ಅಂತ ಇಡೀ ರಾಷ್ಟ್ರವ್ಯಾಪಿ ಕೂಗಾಡ್ತಿದ್ದಾರೆ. ಆದ್ರೆ ಇವ್ರ ಪಾರ್ಟಿಯವರೇ ಏನ್ ಮಾಡ್ತಿದ್ದಾರೆ ನೋಡಿ, ಪಾಪ ಕಥೆ ಅವ್ರದ್ದು ಕಥೆ ಹೇಳೋದೇ ಬೇಡ Rahul Gandhi ಅವರದ್ದು ಅಂತ ಬಾಂಬನ್ನ ಸಿಡಿಸಿದ್ದಾರೆ. Koushik Reddy ಹೇಳಿಕೆ ಸಿಕ್ಕಾಪಟ್ಟೆ ಸಂಚಲನ ಸೃಷ್ಟಿ ಮಾಡಿದೆ. ಈಗ ಸರ್ವೋಚ್ಚ ನ್ಯಾಯಾಲಯ ನಿವೃತ್ತ ನ್ಯಾಯಾಧೀಶ ಸುದರ್ಶನ್ ರೆಡ್ಡಿ ಅವರ ಇಂಡಿಯಾ ಬ್ಲಾಕಿನ ಅಭ್ಯರ್ಥಿಯ ಸೋಲಿಗೆ ಬೇರೆ ಯಾರು ಅಲ್ಲ, ಕಾಂಗ್ರೆಸ್ನ ಎಂಪಿಗಳೇ ಪ್ರಮುಖ ಕಾರಣ ಅನ್ನುವಂಥ ಆತ್ಮಸಾಕ್ಷಿಯ ಮತವನ್ನ ಇವರು ಮನಸ್ಸಾಕ್ಷಿಯಿಂದ NDA ಚಲಾಯಿಸಿದ್ದಾರೆ ಅನ್ನುವಂಥ ಬಾಂಬ್ ಸಿಡಿಸುವ ಮೂಲಕ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿದ್ದಾರೆ. Revanth reddy ಅವರು ಇದಕ್ಕೇನ್ ರಿಯಾಕ್ಟ್ ಮಾಡ್ತಾರೆ? ಸಹಜವಾಗಿ ಅಲ್ಲಗಳಿತಾರೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಡೆವಲಪ್ಮೆಂಟ್ಸ್ ಆಗ್ತಾವ, ಏನ್ ಕಥೆ, ಯಾರು ಆ ಮೂರು ಜನ ಎಂ ಪಿಗಳು ಕಾದ್ ನೋಡ್ಬೇಕು. ಕರ್ನಾಟಕಕ್ಕೆ ಬಂದ್ರೆ ಇಂಥ ಆರೋಪಗಳು dkshivakumar ಮೇಲೆ ಆಗಾಗ ಬಂದಿದೆ. ಬಿಜೆಪಿ ಜೊತೆ ಸಂಪರ್ಕದಲ್ಲಿದ್ದಾರೆ, ಅಮಿತ್ ಶಾ ಅವ್ರ ಜೊತೆ ಸಂಪರ್ಕದಲ್ಲಿದ್ದಾರೆ, Modi ಅವ್ರನ್ನ ಪ್ರತ್ಯೇಕವಾಗಿ ಅಂಬಾನಿ ಮದುವೆಗೆ ಹೋದಾಗ ಭೇಟಿಯಾಗಿ ಬಂದಿದ್ದಾರೆ. ಮತ್ತೆ ಹೈಕಮಾಂಡ್ಗೆ ತಿಳಿಸದೆ ಡೆಲ್ಲಿಗೆ ಹೋದಾಗ Modi ವಿಸಿಟ್ ಅಂದ್ರೆ Modi ಆಫೀಸ್ ವಿಸಿಟ್ ಹಾಕಿ ಸಿದ್ದರಾಮಯ್ಯನವ್ರಿಗೆ ಅವಕಾಶ ಸಿಗದೆ ಡಿ ಕೆಗೆ ಹೆಂಗ್ ಸಿಕ್ತು, ಇಂಥದ್ದೆಲ್ಲ ಹೇಳಿಕೆಗಳು ಚರ್ಚೆಗಳು ಆಗಾಗ ನಡೆದಿದ್ದಿದೆ. ಮತ್ತೆ ಅವರು ಬಿ ಎಲ್ ಸಂತೋಷ್ ಅವ್ರ ಬಗ್ಗೆ ಮಾತಾಡಿದ್ದು, ಆರ್ ಎಸ್ ಎಸ್ ಗೀತೆ ಹಾಡಿದ್ದು ಸೆಷನ್ನಲ್ಲಿ, ಇದೆಲ್ಲವೂ ಸದ್ದು ಮಾಡಿತ್ತು. ಏನ್ ಮಾಡೋಕ್ ಹೊರಟಿದ್ದಾರೆ dkshivakumar ಅವರು? ನವೆಂಬರ್ ಕ್ರಾಂತಿ ಆಗದೇ ಇದ್ರೆ ಅನ್ನೋ ಚರ್ಚೆ ಜೋರಾಗಿದೆ. dkshivakumar ಅವರು, Revanth reddy ಅವರು ಹೇಳಿ ಕೇಳಿ ಬಿಸ್ನೆಸ್ಸು ಮತ್ತು ರಾಜಕಾರಣದಲ್ಲೂ ಕೂಡ ಬಹಳ ಒಳ್ಳೆ ಪಾರ್ಟ್ನರ್ಸು, ಒಳ್ಳೆ ಫ್ರೆಂಡ್ಸು. ಏನಾದ್ರೂ ಗಾಳಿ ಬೀಸ್ತಿದ್ಯಾ ಆ ಕಡೆಯಿಂದ ಈ ಕಡೆಗೆ ಅನ್ನೋ ಚರ್ಚೆ ಆಗಿಂದಾಗೆ ನಡೀತಾನೆ ಇರುತ್ತೆ. ಇದರ ನಡುವೆ ಈಗಿಂಥದ್ದೊಂದು ಬಿಗ್ ಬಾಂಬ್ ಬ್ಲಾಸ್ಟ್ ಆಗಿದೆ. ಕಾದ್ ನೋಡೋಣ, ಇದಕ್ಕೆಲ್ಲ ಕಾಲ ಕಾಲವೇ ಉತ್ತರ ಕೊಡಬೇಕಾಗಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.